ಅಯ್ಯ ಕೋಲು ಮಂಡೆ ಜಂಗಮರು ಕೋರಣ್ಯ ಎಂದು ಸಾರವರೇ. ಅರಣ್ಯ ನೀಡವ್ವ
ಮಾದೇವಲಿಂಗನಿಗೆ.
ಸ್ನೇಹಿತರೆ ನಮಸ್ತೆ, ಸ್ವಾಮಿ ಶರಣು. ನಾವಿವತ್ತು jayanth ಮತ್ತು rakesh ಅಂತ ಹೇಳಿ ಅವ್ರನ್ನ ಭೇಟಿ ಮಾಡೋಕೆ ಹೋಗ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಅವ್ರದ್ದು ಒಂದು ವೀಡಿಯೋಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಹರಿದಾಡ್ತಾ ಇದೆ. ಯಾಕೆಂದರೆ ಅವರು ಮಾದಪ್ಪನ ಕತೆ ಇವೆಲ್ಲ ಮಾಡ್ತಾರೆ, ಕಂಸಾಳೆ ತುಂಬ ಚೆನ್ನಾಗಿ ನುಡಿಸ್ತಾರೆ ಅವರು. ಸೊ ಅವ್ರನ್ನ ಭೇಟಿ ಮಾಡಿ ಒಂದು ಸಂದರ್ಶನ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅವರು ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾವು ಇಲ್ಲಿ ನಮ್ಗೆ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅವ್ರನ್ನ ಕರ್ಕೊಂಡು ಬೇರೆ ಲೊಕೇಶನ್ಗೆ ಹೋಗ್ಬೇಕು. ಅಲ್ಲಿಗೋಗಿ ಅಲ್ಲಿ ಅವ್ರ ಸಂದರ್ಶನ ಮಾಡೋಣ ಅಂತ ಹೇಳಿ ಹೋಗ್ತಾ ಇರೋದು. ಮಹದೇಶ್ವರಂ ಬೆಟ್ಟದ ಬಗ್ಗೆ ಅವ್ರ ಹತ್ರ ತಿಳ್ಕೊಳೋಂಥ ವಿಚಾರಗಳು ಭಾಳಷ್ಟಿದೆ. ಅದನ್ನೆಲ್ಲ ನಿಮ್ಗೆ ತೋರ್ಸೋಣ ಅಂತ ಹೇಳಿ ಅವ್ರನ್ನ ಸಂದರ್ಶನ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ.
ಇದು PS college ಕಡೆಯಿಂದ ಹೋದ್ವಲ್ಲ, ಡೆಡ್ ಎಂಡ್ ಮಾಡಿದ್ರು.
ಹಾಂ,
ಹಾ.
ಮತ್ತೆ ಆರಾಮಣ್ಣ?
ಹ್ಮ್, ಆರಾಮ್. ಅಯ್ಯಪ್ಪಂಗೆ ಹೋಗಿ ಬರ್ಬೇಕೀಗ ನೀವು.
ಹ್ಞೂ, 11ನೇ ತಾರೀಕು ಹೊರಡ್ತೀವಿ.
ಹೌದಾ? ಅವ್ರಿಗೂ ಫೋನ್ ಮಾಡಿದ್ದೆ, ರಾಕೇಣ ಬರ್ತಿದಾರೆ ಅಂತ ಹೇಳಿ.
ಈಗ ಅವರು ಇನ್ನೊಬ್ರು ಯಾರೋ ಒಬ್ರನ್ನ ಕರ್ಕೋತೀನಿ ಅಂದ್ರು ಜೊತೆಗೆ.
ಅದೇ ಅವ್ರ ಜೊತೆ ಬರ್ತಾರೆ, ಅವ್ರ ಅಕ್ಕಪಕ್ಕ ಮನೆ. ನೈಸ್ ರೋಡಲ್ಲಿ ಇದ್ದೀರಾ? ಹ್ಮ್, ಸರಿ. ನಾವಿಲ್ಲಿ ಕೆಂಗೇರಿ ಉಪನಗರ. ಹ್ಮ್, ಲೊಕೇಶನ್ ಕಳಿಸಿ ಏನಾದ್ರು ಬೇಗ ಹೋದ್ರೆ.
ಅಲ್ಲಿ ನಿಮ್ಮ ಸ್ವಂತವರೆಲ್ಲ ಇದಾ ದೊಡ್ಡನಹಳ್ಳಿನೇನಾ?
ಹಾ, ನಮ್ದು ಸ್ವಂತವರು ದೊಡ್ಡಹಳ್ಳಿ ಪಕ್ಕ ಉಯ್ಯಂಬಳ್ಳಿ ಅಂತ ಅಣ್ಣ.
ಹಾಂ.
ನಮ್ಮ ತಂದೆಯವರು.
ಹ್ಞೂ ಹ್ಞೂ.
ಅಮ್ಮವ್ರು ಬಂದು ಮಾಗಡಿ. ಮಾಗಡಿ ತಾವು ಶಮದೇವನಹಳ್ಳಿ ಅಂತ ಊರು.
ಇಲ್ಲಿ ಈ ಮಾಗಡಿನಾ?
ಹಾ, ಈ ಮಾಗಡಿ.
ಹ್ಞೂ ಹ್ಞೂ
ಟಕ್ಕಿ, ಕಂಸಾಳೆ, ತಾಳ, ಆಮೇಲೆ ಗಟ್ಟಮ್ಮು, ತಂಬೂರಿ.
ಹ್ಞೂ. ಈಗ ಯಾವುದೇ ದೇವ್ರನ್ನ ಮಾಡ್ತೀರಾ ಅಣ್ಣ ನೀವು?
ಅಣ್ಣ, ನಾವ್ ಇವಾಗ ಕಲಿತಾ ಇದ್ದೀವಿ.
ಹ್ಞೂ ಹ್ಞೂ
ನಮ್ ಗುರುಗಳಿದ್ದಾರೆ, ಅವರೊಂದು 14-15 ಕತೆ ಮಾಡ್ತಾರೆ ಅಣ್ಣ.
ಹಾಂ. ಅಲ್ಲ, ಈಗಿನ ಟ್ರೈನಿಂಗ್ ಪೀರಿಯಡಲ್ಲೇ ಇದ್ದೀರಾ?
ಹಾ.
ಇಲ್ಲೇ ಎಳ್ಕೊಬಿಡ್ಲಾ ನೈಸ್ ರೋಡ್ಗೆ? ಹೆಂಗೆ ತಾನೆ ಹೋಗೋದು?
Nice road dead end.
ಅದೇ ಇದು ಅಶೋಕ್ ಹೇಳಿ ಅವ್ರದ್ದು ಆಫೀಸ್ ಇದೆಯಲ್ಲ, ಅಲ್ಲಿ ರೈಟ್ ಎತ್ಕೋಬೇಕಲ್ವಾ?
ಹಾಂ ಹಾಂ, ಹೌದು. ಹಲೋ,
ಲೊಕೇಶನ್ ಹಾಕ್ಬೇಕು.
ಇಲ್ಲ ಕೆಂಗೇರಿ. ಹಾಂ, ಬರೋದು ಗೊತ್ತಿಲ್ಲ, ಮಾಡ್ತೀನಿ ಒಂದು ಅರ್ಧ ಗಂಟೆ. ಹ್ಞೂ, ಬಸ್ಸಿಂದ ನಾವು ದಬ್ಗುಳಿಗೆ ಹೊಂಟೋಗ್ತೀವಿ.
ಹಾಂ,
ದಬ್ಗುಳಿಲಿ ಇಳ್ಕೊಂಡು ದಬ್ಗುಳಿಯಿಂದ ನಾವು ಪಾದಯಾತ್ರೆ ಶುರು ಮಾಡ್ತೀವಿ. ಇವಾಗ ಇಲ್ಲೇ ಮಾಮೂಲಿ ನಾವು ಇದ್ರಿರ್ತದೆ ದರ್ಗೆ ದೊಡ್ಡಿ ಅಂತ ಇದೆ, ಕೋಡಿಹಳ್ಳಿ ಅಂತವ, ಕನಕಪುರ ಕೋಡಿಹಳ್ಳಿ ಗೊತ್ತಾ?
ಗೊತ್ತು.
ಅಲ್ಲಿ ದರ್ಗೆ ದೊಡ್ಡಿ ಅಂತ ಇದೆ ಮುಂದೆ ಅದು.
ಹ್ಮ್
ಅಲ್ಲಿಂದ ನಾವು ಶುರು ಮಾಡ್ತೀವಿ. ಇವಾಗ ಫಾರೆಸ್ಟ್ ಅಲ್ಲಿ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ದಾರಿ, ಅದಕ್ಕೋಸ್ಕರ ನಾವು ದಬ್ಗುಳಿಗೆ ಹೋಗಿ ದಬ್ಗುಳಿಯಿಂದ ಪಾದಯಾತ್ರೆ ಮಾಡ್ತೀವಿ.
ಹ್ಮ್ ಹ್ಮ್ ಓ, ಇದು ಸಂಗಮ ಅಂತ ಹೇಳಿದ್ರೆ ಅವತ್ತು ಸಂಗಮದಿಂದ ಹೋಗ್ತೀನಿ ಅಂದ್ರೆ.
ಸಂಗಮದ ನೀರೆಲ್ಲ ಅಲ್ಲೇ ಬರೋದು.
ಹೌದು, ಗೊತ್ತು.
ಸಂಗಮದಿಂದ ಅಂತಂದ್ರೆ ಹೌದಾ?
ಅಲ್ಲ, ನಮ್ದು ದಬ್ಗುಳಿನೇ ಊರು ಬಿಡಿ, ಗೊತ್ತು. ಹ್ಮ್, ನಮ್ದು ಅಲ್ಲೇ ಬೇಲ್ಪಟ್ಟಿ ಅಣ್ಣ, ನಮ್ಮೂರ ಮೇಲೆ ಹೋಗ್ಬೇಕು ನೀವು.
ಹಾಂ ಹಾಂ ಹಾಂ.
ನಾ ಅದಕ್ಕೆ ಕೇಳಿದ್ದು ಅಡ್ಗೋಡೋ ಎಲ್ಲ ಹೆಂಗೆ.
15ನೇ ತಾರೀಕು ಬೆಳಗ್ಗೆ ಅಷ್ಟೊತ್ತು ಬಿಟ್ರೆ 16ನೇ ತಾರೀಕು ಸಾಯಂಕಾಲ ಅಷ್ಟೊತ್ತಿಗೆ ಬೆಟ್ಟ ಹೋಗಿರ್ತೀವಿ.
ಹ್ಮ್, ಅಲ್ಲಿಂದ ಏನು ಒಂದು 30 ಕಿಲೋಮೀಟರ್ ಐತೆ ಅಷ್ಟೇ ದಬ್ಗುಳಿಯಿಂದ.
ಹಾಂ, ಕಾಡ್ ರೋಡ್ ಅಲ್ವಾ,
ಹೌದು, ಬೈಕಲ್ಲಿ ಹೋಗಿದ್ದೀನಿ.
ಹೋಗ್ಬಿಟ್ಟು ಅಲ್ಲ ಈ ಥರದ್ದು ನೀವೆಲ್ಲ. ಹ್ಞೂ, ಬನ್ನಿ. ಹ್ಞೂ
ಇಲ್ಲೇ ನಾನು ಅವ್ರು ಹೇಳಿದ್ದು.
ಹ್ಞೂ, ಇದೆ ಇದು. ನೀವು ಇದೆ ಅಂತಲ್ಲ ಹೇಳಿದ್ದು.
ನಾವಿದೆ ಅಂತಂದ್ರೆ ನನ್ಗೆ ಗೊತ್ತಿಲ್ಲ ಇದು ಜಾಗ.
ಹೌದಾ? ಇದೆ ಇದೆ ದೇವಸ್ಥಾನ.
ಹ್ಞೂ, ನಾ ಅಲ್ಲ, ನೀವು ಜ್ಞಾನ ಭಾರತಿ ಹೇಳಿದ್ದಕ್ಕೆ ನಾನು ಫಿಕ್ಸ್ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಪ್ರಶಾಂತವಾಗಿ ಇದೆ ಬಿಡಿ, ಕ್ಲೀನಾಗಿ ಮಾಡ್ಬೋದು ಇನ್ನೂ ಚೆನ್ನಾಗಿ. ಅವ್ರು ಇಲ್ಲಿಗೆ ಅಲ್ವಾ ಬರಕ್ಕೆ ಹೇಳಿದ್ದೀವಿ ಸ್ವಾಮಿ?
ಹಾಂ, ಅಲ್ಲೇ ಇದ್ದಾರೆ.
ಸ್ವಾಮಿ ನಮಸ್ತೆ.
ನಮಸ್ತೆ ಅಣ್ಣ.
ತುಂಬ ಹೊತ್ತು ಕಾಯಿಸ್ಬಿಟ್ವಿ ಅನ್ಸುತ್ತೆ.
ಏ ಇಲ್ಲ, ಪರವಾಗಿಲ್ಲ, ಬನ್ನಿ.
ಇವೆಲ್ಲ ಮಂಜಣ್ಣವರು.
ಹೌದಾ, ನಮಸ್ತೆ ಸ್ವಾಮಿ. ಈಗ ನೀವು ಮಾಡೋ ಕಾಯಕದ ಬಗ್ಗೆ ಹೇಳೋಕ್ಕಿಂತ ಮುಂಚಿತವಾಗಿ ನಿಮ್ದೊಂದು ಚೂರು ಪರಿಚಯ ನಮಗೆ.
ಹೌದು, ನನ್ನ ಹೆಸರು ರಾಕೇಶ್ ಅಂತೇಳಿ.
ಹ್ಞೂ
ನಾನು ಮೂಲತಃ ಬಂದ್ಬಿಟ್ಟು ನಮ್ಮೂರು ಮಳವಳ್ಳಿ.
ಹ್ಞೂ
ನಾವಿಲ್ಲಿ ವಾಸ ಇರೋದು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಹ್ಞೂ,
ಹ್ಞೂ, ಸ್ವಾಮಿ ನೀವು?
ಮೈದಾನ ಆಗಿದೆ.
ಅಣ್ಣ, ನನ್ನ ಹೆಸರು jayanth ಅಂತ.
ಹ್ಞೂ
ನಮ್ಮದು ಮೂಲ ಊರು ಬಂದು ಕನಕಪುರ, ಕನಕಪುರ ತಾವ ದೊಡ್ಡದಹಳ್ಳಿ.
ಹ್ಞೂ ಹ್ಞೂ
ನಾವು ಅಲ್ಲಿರೋದು.
ಹ್ಞೂ
ನಮ್ಮ ತಾತ, ನಾವು ಬಂದು ಲಂಬಾಣೀಸು.
ಹ್ಞೂ ಹಾಂ ಹಾಂ.
ನಮ್ಮ ತಾತ ಲಂಬಾಣಿಲಿ ಕತೆ ಮಾಡೋರು. ಅದೇ ತುಳಜಾ ಭವಾನಿ ಇದೆಯಲ್ಲ, ಆ ಥರದಲ್ಲಿ ನಾವು ಬೆಳ್ಕೊ ಬಂದಿರೋದು.
ಅಂದರೆ ಅದು ಏನು ಮಾದಪ್ಪನ ಕಥೆನೇ ಮಾಡ್ತಾರೆ ಬೇರೆ?
ಇಲ್ಲ ಇಲ್ಲ ಇಲ್ಲ, ತುಳಜಾ ಭವಾನಿ ಅಂತ ಇದೆ.
ಹಾಂ.
ತುಳಜಾ ಭವಾನಿ ಮತ್ತು ಸೇವಾಲಾಲ್ ಅಂತ ಇದೆ ನಮ್ಮ ಜನಾಂಗದ್ದು.
ಹ್ಞೂ, ಅದ್ರ ಬಗ್ಗೆ ಕತೆ ಮಾಡ್ತಾಯಿದ್ರು. ಹಾಂ
ಅದ್ರ ಬಗ್ಗೆ ಕತೆ ಮಾಡ್ತಾಯಿದ್ರು ನಮ್ಮ ಜನಾಂಗದ್ದು.
ಹಾಂ. ಸ್ವಾಮಿ ನಿಮ್ಮ ಹೆಸರು? ಹಾಗೆ ಆಗಿಲ್ಲ.
ಹಿಂಗೆ ಇಟ್ಕೊಂಡ್ಬಿಡ್ಲಾ?
ಹಾಂ, ಇಲ್ಲಿ ಹಂಗೆ ಮಾತಾಡಿ. ಸ್ವಾಮಿ ನಿಮ್ಮ ಹೆಸರು, ನಿಮ್ಮ ಪರಿಚಯ?
ನಮ್ಮ ಹೆಸರು ಮಂಜುನಾಥ ಅಂತ ಹೇಳಿ.
ಹಾಂ
ನಾವು ಮೂಲತಃ ಬಂದು ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು, ಕೊಳ್ಳೇಗಾಲ ತಾಲೂಕು ಪಕ್ಕ ಒಂದು ಹಳ್ಳಿ.
ಹಾಂ ಹಾಂ
ಆಲಿವಾಸ ಬಂದು ಬೆಂಗಳೂರೇ.
ಹಾಂ. ಅಂದರೆ ನೀವು ಈ ಕಾಯಕ ಸ್ಟಾರ್ಟ್ ಮಾಡಿಕೊಂಡು,
ನಾವು ಕಾಯಕ ಇದು ಅದೇ ಇವ್ರು ಹೇಳಿದ್ರಲ್ಲ ಮಹಾದೇವಮೂರ್ತಿ ಅಂತೇಳಿ ವರ್ಷೆ ಹೋಗಿ ಸೇರಿಕೊಂಡು ಈ ಕಲೆ ಕಲ್ತಿರೋದು.
ಅಂದರೆ ಎಲ್ಲ
ಇವರಿಬ್ರು ಒಂದೇ,
ಎಲ್ಲ ಒಂದೇ ಗುರುಗಳ ಹತ್ರ ಕಲ್ತಿರೋದು.
ಒಂದೇ ಒಂದೇ ಗುರುಗಳ ಹತ್ರ ಕಲಿತಾ ಇದ್ದೀರಾ?
ಒಂದೇ ಗುರುಗಳ ಹತ್ರ ಕಲ್ತಿರೋದು,
ನಾವು ಬಂದು ಬೇರೆ ಕಡೆ.
ಹಾಂ
ಒಂದೇ ಗುರುಗಳ ಹತ್ರನೇ ಕಲ್ತಿರೋದು ನಾವು.
ಅವ್ರ ಕಡೆ ಬಂದಿರೋ ಬೇರೆ ಒಂದೇ ಗುರು ವರ್ಷ ಸೇರಿಕೊಂಡು ಆಮೇಲೆ ಈ ಪೂಜೆ ಕತೆ, ಮಹದೇಶ್ವರನ ನುಡಿ, ಮಹದೇಶ್ವರನ ಕತೆ, ಮಹದೇಶ್ವರನ ಗೀತೆ ಎಲ್ಲ ಆಡಿ ಶುರು ಮಾಡಿರೋದು.
ಹಾಂ. ಹ್ಞೂ.
ಆಲಿವಾಸ ಬಂದು ಬೆಂಗಳೂರು.
ಈಗ ಅಂದರೆ ಈಗ ನೀವು 6 ರಾತ್ರಿಗಳ ಕಥೆನಲ್ಲಿ ನೀವು ಎಷ್ಟು ಕಲ್ತಿದ್ದೀರಾ ಸ್ವಾಮಿ?
ನಾವು ಸರ್ ಇವರು ಕತೆ ಆಡ್ತಾರೆ, ಕತೆಗೆ ಒಂದು ಸೊಲ್ಲು ಅಂದರೆ ಕೋರಸ್ಸು, ಹಿಮೇಳ ಕೋರಸ್ಗೆ ನಾವು ಮಾಡ್ತೀವಿ, ಸಪೋರ್ಟಾಗಿ ಇರ್ತೀವಿ.
ಹಾಂ ಹಾಂ, ಸಪೋರ್ಟಾಗಿ. ಹ್ಞೂ, ಸರಿ ಸ್ವಾಮಿ. ಈಗ ನೀವು ಪೂಜೆನಲ್ಲಿ ಬಳಸುವಂಥ ವಾದ್ಯಗಳ ಬಗ್ಗೆ ಒಂಚೂರು ಪರಿಚಯ ಮಾಡಿಕೊಡಿ ನಮಗೆ.
ಅಂದರೆ ಪೂಜೆನಲ್ಲಿ ಬಳಸಕ್ಕಂಥ ವಾದ್ಯಗಳು ಅಂತಂದರೆ ತಂಬೂರಿ, ಇದನ್ನು ದಮಡಿ ಅಂತೇಳಿ, ಇದನ್ನು ಕೂಡ ನಮಗೆ ಆಡಬೇಕಾದ್ರೆ ಲಾಜು ಕೊಡೋವಂಥದ್ದು ಇದೆ ನೋಡಿ.
ಹ್ಞೂ. ಹಾಂ ಹಾಂ
ಅಡುಗೆ ಸಪೋರ್ಟ್ ಮಾಡೋದು
ಹಾಂ
ಸಪೋರ್ಟ್ ಮಾಡತಕ್ಕಂಥದ್ದು, ಲಾಜು ಕೊಡೋವಂಥದ್ದು, ಕಿವಿಗೆ ಇಂಪು ಕೊಡೋವಂಥದ್ದು ಇದೆ. ನಾವು ಆಡ್ತಕ್ಕಂಥ ನುಡಿಗೆ ಸಪೋರ್ಟ್ ಆಗಿ ನಿಂತ್ಕೊಳ್ಳೋದು ಇದು.
ಹಾಂ
ಮತ್ತೆ ಕಂಸಾಳೆ ತಾಳ
ಕಂಸಾಳೆ
ಹಾಂ. ಅಂದರೆ ಇದು ತುಂಬ ಮುಖ್ಯವಾಗಿ ಬೇಕೇ ಬೇಕಿಲ್ಲ.
ಮುಖ್ಯವಾಗಿ ಬೇಕಾಗಿರೋದು.
ಬೇಕೇ ಬೇಕೇ
ಹ್ಞೂ.
ಕಂಸಾಳೆ, ದಮಡಿ ಎರಡು ಮುಖ್ಯವಾಗಿ ಬೇಕಾದದ್ದು.
ಕಂಸಾಳೆ ದಮಡಿ ಮುಖ್ಯವಾಗಿ ಬೇಕೇ ಆಗಿ
ಹಾಂ, ಸರಿ. ಮುಂದೆ ಬೇರೆ ಯಾವ ವಾದ್ಯಗಳು?
ಅಂದರೆ ನಾವು ಕಂಚಿ ಅಂತೇಳಿ ಒಂದಿದೆ, ಅದು ಕೂತ್ಕೊಂಡು ನುಡಿಸ್ಬೇಕು, ಮಡಕೆಯಿಂದ ಮಾಡಿರೋದು, ನಿಂತ್ಕೊಂಡು ನುಡ್ಸೋಕ್ಕಾಗಲ್ಲ, ಅದು ಕೂತ್ಕೊಂಡೆ
ಹ್ಞೂ. ಹಾಂ, ಹಂಗಾರೆ ಆಡ್ಬೇಕಾದ್ರೆ
ಕೂತ್ಕೊಂಡೇ ನುಡಿಸ್ತೀವಿ.
ಆಡ್ಬೇಕಾದ್ರೆ ನೋಡಿ.
ತೋರ್ಸೋಣ ಸ್ವಲ್ಪ. ಇದು ತಂಬೂರಿ ಬಗ್ಗೆ, ಇದು ಏನು, ಇದ್ರ ಏನು ಮಾಡಿರೋ ಸ್ವಾಮಿ ಇದು?
ಅಂದರೆ ಇದು ಸೋರದ ಬುರುಡೆ ಅಂತೇಳಿ.
ಹಾಂ.
ಅಂತಂದರೆ ಇದನ್ನು ಹಿಂದಿನ ಕಾಲದಲ್ಲಿ ಎಂತಕ್ಕೆ ಬಳಸ್ತಾ ಇದ್ರು ಅಂತಂದರೆ, ಆಗಿನ ಇವಾಗಿನ ಏನಂತಾರೆ ಮೆಟಲ್ ಅಲ್ಲ, ಹಾಗೆ ಈಗಿನ ಮೆಟಲ್ ಎಲ್ಲ ಏನೂ ಇಲ್ಲ,
ಹ್ಞೂ. ಹಾಂ, ಹೌದೌದು.
ಪಾತ್ರೆ ಎಲ್ಲ ಇರ್ತಿದೆ ಅವಾಗ, ಇದರಲ್ಲೇ ನೀರು ತರ್ತಾಯಿದ್ರು.
ಪಾತ್ರೆ ಇರಲಿಲ್ಲ ಅವಾಗ, ಇದರಲ್ಲೇ ನೀರು ತರ್ತಾ ಇದ್ವಿ. ಸೋರದ ಬುರುಡೆ ಅಂತೇಳಿ ಇದು.
ಹಾಂ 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 ಹಾಂ.
ಅಂದರೆ ಕುಂಬಳಕಾಯಿ ಬರುತ್ತಲ್ಲ, ಅದೇ ಥರ ಸೋರು ಬುರುಡೆ ಅಂತೇಳಿ ಬರುತ್ತೆ ಇದು.
ಅಂದರೆ ಇದು ಫುಲ್ಲು ಒಳಗಡೆ ಖಾಲಿ ಇರುತ್ತಾ?
ಸೋರದ ಕಾಯಿ
ಖಾಲಿ ಬೀಜಗಳಿರ್ತವೆ, ಆ ಬೀಜಗಳನ್ನ ತೆಗೆದು
ಒಳಗಡೆ ಒಂದು ಇದಿರುತ್ತೆ, ಇವಾಗ ಬೀಜಗಳಿರುತ್ತೆ, ಅದನ್ನೆಲ್ಲ ತೆಗೆದು
ಕುಂಬಳಕಾಯಿ ಒಳಗೆ ಹೆಂಗಿರುತ್ತೋ ಇದ್ರೊಳಗೇನು ಹಂಗೆ ಇರುತ್ತೆ.
ಹಂಗೆ ಇರುತ್ತೆ.
ಹಂಗೆ ಇರುತ್ತೆ
ಅದನ್ನು ತೆಗೆದುಬಿಟ್ಟು ಮಾಡೋದಾ?
ಮಾಡೋದು.
ಅಂದರೆ ಎಲ್ಲಿ ಯಾವ ಥರ ತೆಗಿತೀರಾ?
ಹಿಂದೆಗಡೆ ಹೋಲ್ ಮಾಡಿರ್ತಾರೆ,
ಹೋಲ್ ಹಿಂದೆಗಡೆ ಹೋಲ್ ಮಾಡಿ
ಹಾಂ, ಸರಿ ಸರಿ.
ಹಿಂದೆಗಡೆ ಹೋಲ್ ಮಾಡಿರ್ತಾರೆ, ಆ ಹೋಲಿಂದ ತೆಗ್ದಿರ್ತಾರೆ.
ಹ್ಞೂ.
ನಾವು ನುಡ್ಸೋ ಶ್ರುತಿನ ಇಲ್ಲೇ
ಅದೇ
ನಾದ ಬಂದು ಇದ್ರಲ್ಲಿ ಬರುತ್ತೆ.
ಇಲ್ಲಿ ಇಲ್ಲಿ ಈಚೆನೆ ಇಲ್ಲಿಂದನೇ ಬರೋದು.
ಈಚೆ ಬರುತ್ತೆ.
ಸರಿ ಸರಿ.
ಈಗ ಈಗಿನ ಕಾಲದಲ್ಲಿ ಸ್ಪೀಕರ್ ಅಂತ ಹೇಳ್ತಾರಲ್ಲ, ಅದು ಇಲ್ಲಿ ಇರೋದಷ್ಟೇ.
ಹಾಂ, ಅಂದರೆ ಇದು ತುಂಬ ಹಳೆದನ್ನೇ ಇದನ್ನೇ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಈಗಿನ ತಕ್ಕನಾಗಿ
ತುಂಬ ಹಳೆ ಇದನ್ನೇ ಯೂಸ್ ಮಾಡ್ತಾ ಇದೀವಿ. ಈಗಿನ ಮರದಲ್ಲೂ ಬರುತ್ತೆ,
ಈಗ ಮರದಲ್ಲೂ ಮಾಡ್ತಾ ಇದ್ದಾರೆ,
ಅದು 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 ಉಪಯೋಗಿಸ್ಕೊತಾ ಇದ್ದೀರಾ
ಹಾ,
ಅದನ್ನು
ನೀವು?
ಅದೂನು
ಇದೆ.
ಹಾಂ
ಅದೇ ಮೂಲ ಬಂದು ಇದು.
ಅದನ್ನು ಮೂಲ ಬಂದು ಇದು ಮೂಲ ಬಂದು
ಹಾಂ. ಮೊದಲು ಮುಂಚೆ ಇದು ಇದರಿಂದ ಅದು ಬಂದಿರೋದು.
ಇದರಿಂದ ಮಾಡ್ತಾ ಕತೆಗಳು ಆಡ್ತಾಯಿದ್ರು.
ಸರಿ ಸ್ವಾಮಿ. ಬೇರೆ ಇದು?
ಇದು ಗಗ್ರ ಅಂತೇಳಿ ಆಡೋದಕ್ಕೆ.
ಹಾಂ ಹಾಂ
ಶ್ರುತಿ ಎಲ್ಲೂ ನಾವು ಬಿಡಬಾರ್ದು, ಮತ್ತೆ ತಾಳ ಎಲ್ಲೂ ಬಿಡಬಾರ್ದು ಅಂತ.
ಹಾಂ,
ಸಪೋರ್ಟಿಗೆ.
ಇನ್ನು ಬೇರೆ ಅದೊಂದು ಇದೆ ಅಷ್ಟೇ ಅಲ್ವಾ?
ಅದೊಂದು
ಸರಿ ಸ್ವಾಮಿ, ಆಯಿತು. ಈಗ ಒಂದು ಹಾಡು ಆಡ್ಕೊಂಬನ್ನಿ, ಅದಾದಮೇಲೆ ಕುತ್ಕೋತಾರೆ.
ಕುಂತೈತೆ ಈಗ.
ಹಾಂ, ಆಯ್ತಾಯ್ತು.
ಅಯ್ಯ ಕೋಲು ಮಂಡೆ ಜಂಗಮರು ಕೋರಣ್ಯ ಎಂದು ಸಾರವರೇ, ಕಾರಣ್ಯ ನೀಡವ್ವ
ಮಾದೇವಲಿಂಗನಿಗೆ
ಅಪ್ಪ ಎಲ್ಲಿದಯಪ್ಪ ಮಾದೇವ ನಿನ್ನ ಭಕ್ತರ ದುಡವ ನೋಡಯ್ಯ,
ನೋಡಯ್ಯ
ಮನಗಳ ಒಪ್ಪಿ ದುಡಗಳ ನೋಡೋ ದುಂಡುಳು ಮಾದೇವ.
ದುಂಡುಳು ಮಾದೇವ
ಅಯ್ಯ ಕರೆದರು ಬರನಲ್ಲೋ ಮಾದಯ್ಯ ಕೈ ಎತ್ತಿ ಮುಗಿದರು ಬರನಲ್ಲ,
ಬರನಲ್ಲ
ಧೂಪ ನೀಡಿ ಕರೆದರು ನಮ್ಮ ದುಂಡುಳು ಮಾದೇವನ.
ದುಂಡುಳು ಮಾದೇವರ.
ನನ್ನ ಏಳು ಮಲೆ ಮಾದಪ್ಪ ಬಸವಮಿ ಹೆಚ್ಚಿನ ಪಾವಾಡದಯ್ಯ.
ಈ ಕಲೆನ ಹೆಂಗೆ ಕಲ್ತ್ಕೊಂಡ್ರಿ ಮತ್ತು ಯಾರಿಂದ ನಿಮಗೆ ಕಲಿಸಿದಂಥ ಗುರುಗಳು ಅವ್ರು ಯಾರು, ಮತ್ತು ನಿಮ್ಗೆ ಇದು ಕಲಿಬೇಕು ಅಂತ ಆಸಕ್ತಿ ಹೆಂಗೆ ಬಂತು? ಈಗ ಯಾಕೆಂದರೆ ಈಗ ಮನೇಲಿ ನಿಮ್ಮ ಮುಂಚೆ ನಿಮ್ಮ ಮನೆಗಳಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇದನ್ನು ಕಲ್ತ್ಕೊಂಡಿದ್ರಾ, ಅಥವಾ ನಿಮ್ಮ ಅವ್ರನ್ನ ನೋಡಿ ಪ್ರೇರಣೆ ತಗೊಂಡು ನೀವು ಕಲ್ತ್ಕೊಂಡ್ರಾ, ಅಥವಾ ನಿಮ್ಮ ಮನ್ಸಿಗೆನೆ ನಿಮ್ಮ ಕುಟುಂಬದಲ್ಲಿ ನಿಮಗೆ ಮೊದಲು ಕಲಿಬೇಕು ಅಂತ ಅನಿಸಿದ್ದ?
ಅಂದರೆ ಮೂಲತಃ ನಮ್ಮ ಗುರುಗಳು ಬಂದು ಮಾದೇವಮೂರ್ತಿ ಅಂತೇಳಿ ಅಂತ ಅಂದರೆ ಅವರು ಕಂಸಾಳೆ ವರ್ಷ ಆಡ್ತಾರೆ ಅಂತ ಅಂದರೆ janapada ನೃತ್ಯದಲ್ಲಿ ಕಂಸಾಳೆ ವರ್ಷ ಅಂತಕ್ಕಂಥದ್ದು ಅದು ಒಂದು.
ಹ್ಞೂ ಹಾಂ ಹಾಂ
ನಾನು ಫಸ್ಟು ಮೂಲತಃ ಕಲ್ತಿದ್ದು ಅವ್ರ ಹತ್ರನೇ.
ಹಾಂ
ಅಂದರೆ ಮಾದೇವಮೂರ್ತಿ ಅಂತೇಳಿ ಅವರು janapada ಕಲಾವಿದರು, ಅವರೂ ಕೂಡ ತುಂಬ ಹೆಸರಾಂತ ಕಲಾವಿದರು.
ಹ್ಞೂ ಹ್ಞೂ
ಅವರು ಮೊದಲು ನಮಗೆ ಗುರುಗಳಾಗಿದ್ದರು. ಅವ್ರ ಹತ್ರ ವರ್ಷ ಕಲ್ತಾದ್ಮೇಲೆ ಶಿವಮೂರ್ತಿ ಅಂತೇಳಿ ನನಗೆ ಪರಿಚಯ ಆದರು.
ಹ್ಞೂ
ಅವರು ನಮಗೆ ಸಾಲೂರು ಮಠದಲ್ಲಿ ಈಗ ಮಾದೇಶ್ವರನ ಬೆಟ್ಟ ಇದೆಯಲ್ಲ, ಸಾಲೂರು ಮಠದಲ್ಲಿ ಮಣಿ ಕಟ್ಟೋದು ಅಂತಂದರೆ ಗುಡ್ಡನ್ ಬಿಡೋದು ಕಾಯಕ ಅವ್ರದ್ದು.
ಹ್ಞೂ ಹ್ಞೂ
ನನಗೂ ಕೂಡ ಗುಡ್ಡನ್ ಬಿಟ್ಟು ನನಗೆ ವಿದ್ಯೆ ಕಲಿಸಿದೆಲ್ಲ ನಮ್ಮ ಶಿವಮೂರ್ತಿ ಅಂತೇಳಿ.
ಹಾಂ
ಈ ಮೂಲತಃ ಏನಪ್ಪ ಅಂತಂದರೆ ನನಗಿದು ಕಲಿಬೇಕು ಅಂತ ಆಸೆ ಏನಕ್ಕಾಯಿತು ಅಂತ ಅಂದರೆ ಈ ಕತೆ ಅಂತ ಅಂದರೆ ಮೂಲತಃ ಪುರಾಣಗಳನ್ನ ತಗೋಬೇಕಾದ್ರೆ ಅಂದರೆ ಬರವಣಿಗೆ ಮುಖಾಂತರ ಇರೋದು ಮಹಾಭಾರತ ಮತ್ತು ರಾಮಾಯಣ, ಮಹಾಭಾರತ ಎಲ್ಲ ಇದೆಯಲ್ಲ, ಬರವಣಿಗೆ ಮುಖಾಂತರ ಬಿಟ್ಟು ಇನ್ನು ಮಿಕ್ಕಿದ್ದು ನಮ್ಮ ದಕ್ಷಿಣ ಭಾರತಕ್ಕೆ ಬತ್ತು ಅಂತ ಅಂದರೆ ಹೇಳೋದಾದರೆ ಈ ಮಲೆಮಹದೇಶ್ವರ ಕಾವ್ಯ ಅಂತ ಇರ್ಬೋದು ಅಥವಾ ಈ ಮಂಟೇಸ್ವಾಮಿ ಕಾವ್ಯ ಇರ್ಬೋದು, ಅದನ್ನು ಜನಕ್ಕೆ ಪ್ರಚಾರ ಮಾಡಬೇಕು ಅಂತೇಳಿ ನಾನು ಈ ಕಲೆನ ಆಯ್ಕೆ ಮಾಡ್ಕೊಂಡಿದ್ದು.
ಹ್ಞೂ ಹ್ಞೂ ಹಾಂ ಹ್ಞೂ
ಅಂದರೆ ನಾನು ಕೂಡ ಡಿಗ್ರಿ ಗ್ರಾಜ್ಯುಯೇಟು, ಬೇರೆ ಕೆಲಸಕ್ಕೂ ಕೂಡ ಹೋಗ್ಬೋದಿತ್ತು.
ಹ್ಞೂ ಹಾಂ
ಈ ಕಲೆನ ಏನಂತಕ್ಕೆ ಆಯ್ಕೆ ಮಾಡ್ಕೊಂಡ್ರೆ ಇದೇ ವಿಚಾರಕ್ಕೋಸ್ಕರನೇ ಆಯ್ಕೆ ಮಾಡ್ಕೊಂಡಿದ್ದು.
ಹ್ಞೂ
ಇನ್ನು ಬೇರೆ ನಾ ಪ್ರೈವೇಟ್ಗೆ ಹೋದ್ರೂ ಕೆಲಸ ಸಿಗುತ್ತೆ, ಒಂದು 50,000 30,000 40,000 ಕೆಲಸ ಸಿಗುತ್ತೆ.
ಹೌದು. ಹ್ಞೂ
ಬಟ್ ಇದೇ ವಿಚಾರ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಈ ಪ್ರಚಾರ ಮಾಡಬೇಕು ಅಂತಲೇ ಮಾಡ್ಕೊಂಡಿದ್ದು ನಾನು.
ಹ್ಞೂ ಹ್ಞೂ ಅಂದರೆ ಒಂದು ದೇವ್ರ ಸೇವೆ ಸಲ್ಲಿಸ್ದಂಗೂ ಆಗತ್ತೆ.
ದೇವ್ರ ಸೇವೆ ಅಂದರೆ ನಮ್ಮ ಮಾವನು ಕೂಡ, ನಮ್ಮ ಮಾವ ಅಂದರೆ ವಂಶ ಪರಂಪರೆಯಿಂದ ಬಂದಿರೋದು ನಮ್ಮದು.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಮಾವನು ಕೂಡ ಇದೇ ಕಾಯಕ ಮಾಡೋದು ಅಂತಂದರೆ ಕತೆ ಪೂಜೆ ಅಥವಾ ಅವರು ಕೂಡ ಹೆಸರಂತ ಕಂಸಾಳೆ ನಿಂಗರಾಜು ಅಂತೇಳಿ ಅವರು ಕೂಡ ಹೆಸರಂತ ಕಲಾವಿದರೆ.
ಹಾಂ ಸರಿ ಸರ್. ಮತ್ತೆ ಇದು ನೀವು ಈ ವಿದ್ಯೆನ ಯಾರು ಬೇಕಾದ್ರೂ ಕಲಿಬೋದಾ, ಅಥವಾ ಈ ಬರೀ ಇಂಥವರೇ ಕಲಿಬೇಕು ಅಂತ ಏನಾದ್ರು ಇದೆಯಾ?
ಈ ಅಂದರೆ ಈ ಆಸಕ್ತಿ ಇರೋರು ಯಾರು ಬೇಕಾದ್ರೂ ಕಲಿಬೋದು.
ಆಸಕ್ತಿ ಇರೋರು ಯಾರು ಬೇಕಾದ್ರೂ ಕಲಿಬೋದು. ಹ್ಮ್.
ಅಂತ ಅಂದರೆ ಈ janapada ಕಲೆನ ನಾವು janapada ಅಂದ್ರೆ ಜನರಿಂದ ಜನರಿಗಾಗಿ ಜನರ ಬಾಯಿಗೋಸ್ಕರನೇ ಅಲ್ವಾ ಬಂದಿರೋದು, ಬಾಯಿಂದ ಬಾಯಿಗೆ ಹರಡಿನೇ ಬಂದಿರೋದು, ಯಾರು ಬೇಕಾದ್ರೂ ಕಲಿಬೋದು.
ಹೌದು, ಬಾಯಿಂದ ಬಾಯಿಗೆ ಹರಡಿ ಬಂದಿರೋದು. ಹೌದು. ಹ್ಮ್.
ಅಂದರೆ ಈ ಪೂಜೆ ಪುರಸ್ಕಾರ ಅಂತ ಇದೆಯಲ್ಲ, ಅದಕ್ಕೆ ಅಂತೇಳಿ ಗುಡ್ಡಪ್ಪ ಅಂತೇಳಿ ಇರ್ತಾರೆ.
ಹ್ಮ್.
ಅಂತಂದರೆ ನಮಗೆ ಮಣಿ ಕಟ್ಟಿ ಗುಡ್ಡನ್ ಅಂತೇಳಿ ಬಿಡಿಸಿರ್ತಾರೆ, ಅವ್ರು ಮಾತ್ರ ಮಾಡ್ತಾರೆ.
ಹ್ಮ್. ಅವ್ರ ಹತ್ರ ಈ ಪೂಜೆನ ನೀವು ಕಲಿಬೇಕಾದ್ರೆ ನಿಮ್ಮ ಮನೇಲಿ ಯಾರು ಏನು ಅನ್ಲಿವಾ, ಇದನ್ನ ಯಾಕೆ ಮಾಡ್ತೀಯಾ, ಬೇಡ, ಇದನ್ನ ಇದು ನಮಗೆ ಅಂದರೆ ಮುಂದಿನ ಫ್ಯೂಚರ್ ಬಗ್ಗೆ ಇದನ್ನೇ ಮಾಡ್ಕೊಂಡಿರ್ತೀಯ ಜೀವನ ಪರ್ಯಂತ, ಬೇಡ ಅಂತ ನಿಮ್ಮ ಮನೆಗಳಲ್ಲಿ ಯಾರೇನು?
ನಮ್ಮ ಮನೇಲಿ ಅಂದವರೇ ಆಲ್ರೆಡಿ ಈಗಲೂ ಕೂಡ ಅಂತಲೇ ಇದ್ದಾರೆ.
ಹಾಂ.
ಯಾಕಂತ ಅಂದರೆ ನಾನು ಕೆಲಸಕ್ಕೆ ಹೋಗದೆ ಇರೋದಕ್ಕೆ ಹೋಗ್ಬೋದು ಅಂದರೆ ನಾನು ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದ್ತಾ ಇದ್ದೀನಿ, ಅದರಿಂದ ನನಗೆ ಈ ಕಲೆ ಅಂತಕ್ಕಂಥದ್ದು ತುಂಬ ಯೂಸ್ಫುಲ್ ಆಯ್ತದೆ.
ಹ್ಞೂ. ಹಾಂ.
ಅಂತಂದರೆ ಇದು ನಾನು ಓದಿರೋದೆಲ್ಲ ನಾನು ಕೆಲಸಕ್ಕೆ ಹೋಗಿ ನಮ್ಮದೇನು ಅಂತ ದೊಡ್ಡ ರಿಚ್ ಫ್ಯಾಮಿಲಿ ಏನಲ್ಲ, ನಾವು ಬಡತನದಿಂದನೇ ಬಂದಿರೋದಲ್ವಾ.
ಹ್ಞೂ. ಹ್ಞೂ.
ಈ ಕಂಸಾಳೆಯಲ್ಲಿ ಬಂದಿರತಕ್ಕಂಥ ದುಡ್ಡಿಂದನೇ ಕೂಡ ನಾನು ಎಜುಕೇಷನ್ ಮಾಡಿರೋದು.
ಹಾಂ.
ಅಂತಂದರೆ ನಾನು ಕಂಸಾಳೆ ನೃತ್ಯ ಕಲಿತಾಗ 6ನೇ ಕ್ಲಾಸಲ್ಲಿದ್ದಾಗ ನಾನು ಗುರುಗಳು ಹೇಳಿದ್ನಲ್ಲ ಮಾದೇವಮೂರ್ತಿ ಅಂತೇಳಿ, ಚಿಕ್ಕ ವಯಸ್ಸಲ್ಲಿ ಅವ್ರ ಜೊತೆ ಹೋಗಿದ್ದು ನಾವು.
ಹಾಂ.
ಅವ್ರ ಜೊತೆ ಹೋಗಿ ನಾವು ಕಲ್ತಿ ಅವ್ರು ಕೊಡೋಂಥ ದುಡ್ಡಿಂದ, ಪ್ರೋಗ್ರಾಮ್ ಮಾಡೋ ದುಡ್ಡಿಂದ ನಾನು ಇಲ್ಲಿವರೆಗೂ ಡಿಗ್ರಿ ಏನು ಈಗ B.Ed incomplete ನಂದು, ಇಲ್ಲಿವರೆಗೂ ಕೂಡ ನನ್ನ ಎಜುಕೇಷನ್ ಏನು ದುಡ್ಡು ಬಂದಿದೆ, ಅದು ದುಡ್ಡು ಖರ್ಚೇನಾಗಿದೆ ಅದೆಲ್ಲನೂ ಕೂಡ ಪೂರನೂ ಕೂಡ ನಾವು ಕಂಸಾಳೆಯಲ್ಲೇ ಮಾಡಿರೋದು.
ಹ್ಞೂ. ಹ್ಞೂ. ಇದರಲ್ಲಿ ನೀವೇ ಮಾಡ್ಕೊಂಡಿರೋದು. ಹ್ಞೂ.
ಕಂಸಾಳೆಯಿಂದನೇ ನನ್ನ ಎಜುಕೇಷನ್ ಆಗಿರೋದು.
ಹ್ಞೂ. ಈಗ ನೀವು ಯಾವ್ಯಾವ ದೇವ್ರ ಕತೆಗಳನ್ನ ಮಾಡ್ತೀರಾ ಸ್ವಾಮಿ?
ನಾವು ಮಾದೇಶ್ವರನ ಕಥೆಯಲ್ಲಿ 7 ರಾತ್ರಿ ಕತೆ ಬರುತ್ತಣ್ಣ.
ಹಾಂ.
ಮಾದೇಶ್ವರ ಹುಟ್ಟು ಬೆಳೆದ ಕತೆ, ಬೇವನಟ್ಟಿ ಕಾಳಮ್ಮನ ಕತೆ, ಇಕ್ಕೇರಿ ದೇವಮ್ಮನ ಕತೆ.
ಹ್ಞೂ. ಹ್ಞೂ. ಹ್ಞೂ.
ಅಂದರೆ ನಾನು ಒಂದು 3 ಕತೆ ಮಾಡ್ತೀನಿ.
ಹ್ಞೂ.
ನಮ್ಮ ಗುರುಗಳು ಮಾದೇಶಣ್ಣ ಅಂತೇಳಿ ಇನ್ನೊಬ್ರು ಇದ್ದಾರೆ, ಅವರು ಒಂದು 6 ರಾತ್ರಿ ಕತೆ ಮಾಡ್ತಾರೆ.
ಹಾಂ. ಹಾಂ. ಈಗ ನೀವು ಎಷ್ಟಾತ್ರ ಕತೆನ ಕಲ್ತಿದ್ದೀರಾ?
ನಾ 2 ರಾತ್ರಿ ಕತೆ ಮಾಡ್ತೀನಿ.
ಎರಡು.
2 ಮುಂದೆ ಕಲಿತಾ ಇದ್ದೀನಿ ಅಣ್ಣ ಇನ್ನು ನಾನು.
ಅಂದರೆ ಇನ್ನು ಮುಂದೆ ಕಲಿಬೇಕು ಇನ್ನು. ಹಾಂ.
ಅಂದರೆ ಈ ಜಾನಪದಕ್ಕೆ ಎಂಡನ್ನೋದಿಲ್ಲ, ಏನೇ ಆದ್ರೂ ಅಷ್ಟೇ ನಾವೊಂದು ಕಲಿತಾ ಇದೀವಿ ವಿದ್ಯೆ ಅಂತಂದರೆ ಎಂಡನ್ನೋದಿಲ್ಲ.
ಹಾಂ. ಹಾಂ. ಹ್ಞೂ.
ಮಾದೇಶ್ವರನ ಕತೆ ಆಗಿರ್ಬೋದು, ಸಿದ್ದಪ್ಪಾಜಿ ಕತೆ ಆಗಿರ್ಬೋದು, ಇವಾಗ ಮುಡುಕುತೊರೆ ಮಲ್ಲಿಕಾರ್ಜುನ ಕತೆ ಆಗಿರ್ಬೋದು, ಅರ್ಜುನ ಜೋಗಿ ಕತೆ ಆಗಿರ್ಬೋದು, ಯಾವುದಕ್ಕೂ ಎಂಡನ್ನೋದಿಲ್ಲ.
ಹ್ಞೂ. ಹ್ಞೂ.
ನಾವು ಕಲಿಯೋಂಥದ್ದು ಇನ್ನೂ ತುಂಬ ತುಂಬ ಇದೆ, ಇನ್ನೂ ಕಲಿತಾನೆ ಇದೀವಿ ಅಣ್ಣ.
ಹೌದು, ಅಂದರೆ ಇದೊಂಥರ ದೊಡ್ಡ ಸಾಗರ ಇದ್ದಂಗೆ, ಕಲಿತಷ್ಟು ಕಮ್ಮಿನೇ.
ಸಾಗರ ಇದ್ದಾಗೆ ಕಮ್ಮಿನೇ ಆಗುತ್ತೆ.